ಗುರುವಿನಿಂದ ಜ್ಞಾನವನ್ನ ಕಲಿ, ತಂದೆಯಿಂದ ಜೀವನದ ಹೋರಾಟವನ್ನ ಕಲಿ, ತಾಯಿಯಿಂದ ಸಂಸ್ಕಾರವನ್ನ ಕಲಿ. ಉಳಿದದ್ದನ್ನ ಈ ಜಗತ್ತು ಬಾಕಿ ಇರತಕ್ಕಂಥದ್ದನ್ನ ಜಗತ್ತು ನಿನಗೆ ಕಲಿಸ್ತಾ ಇದೆ. ತಾವೆಲ್ಲ ನಿನ್ನೆ ದಿವಸ ಸಂಸ್ಕಾರದ ಬಗ್ಗೆ ತಾಯಂದಿರು ಮಾತಾಡಿದರೆ, ತಾಯಂದಿರೇ ಉದ್ಘಾಟನವನ್ನು ಮಾಡಿದರು. ಇವತ್ತು ವೀರ ವಿರಾಗಿಣಿಯಾಗಿರುವಂತ ಅಕ್ಕಮಹಾದೇವಿ ಯಾವ ರೀತಿ ಜಗತ್ತಿಗೆ ಸಂಸ್ಕಾರವನ್ನ ಕೊಟ್ಲು, ಆ ತಾಯಿ ಯಾಕೆ ಭೂಲೋಕಕ್ಕೆ ಬರಬೇಕಾಯಿತು? ಮೂಲ ನಂದಿ ಅವತಾರವೇ ಬಸವಣ್ಣನಾಗಿ ನಾಗಲಾಂಬಿಕೆ ಮಧುವರಸರ ಗರ್ಭದೊಳಗೆ ಒಂದೇ ಸಲ ಬಂದ, ಆದರೆ ಇವಳು ಎರಡು ಸಲ ಬಂದ್ಲು ಅಂತ ನಾನು ಪುರಾಣದೊಳಗೆ ಹೇಳಿದ್ದೇನೆ. ಸ್ವರ್ಗ ಲೋಕದೊಳಗೆ ಪಾರ್ವತಿ ಪರಮೇಶ್ವರ ಒಂದು ಕಡೆ ಏಳುನೂರ ಎಪ್ಪತ್ತು ಅಮರಗಣಗಳು, ಒಂದು ಕಡೆ ನಂದಿ, ಭೃಂಗೀಶ, ಸಪ್ತ ಋಷಿಗಳ ಸಮೂಹದಲ್ಲಿ ಸ್ವರ್ಗಲೋಕದ ಶಿವನ ಒಡ್ಡೋಲಗದಲ್ಲಿ ಮಂಗಳಾರತಿ ನಡೆದಿದೆ. ಸಪ್ತ ಋಷಿಗಳ ಮಂತ್ರಘೋಷದ ಹಾಡುಗಳು ನಡೆದಿವೆ. ಇಷ್ಟೆಲ್ಲ ನಡೆದಿರಬೇಕಾದ್ರೆ ಈ ಹದಿನಾಲ್ಕು ಲೋಕಗಳಿಗೆ ಒಡೆಯಳಾಗಿರುವಂತ ಭಗವತಿ ಸ್ವರೂಪಳಾಗಿರುವ ಶೈಲಪುತ್ರಿ ಗಿರಿರಾಜ ಸುತೆ ಉಮೆ ಅಂದ್ರೆ ಪಾರ್ವತಿ ದೇವಿ ಪರಮಾತ್ಮನಿಗೆ ಮಂಗಳಾರತಿಯನ್ನ ಮಾಡಿ ಎಡಗಡೆಯ ಮೇಲೆ ಬಂದು ಕುಂದಿರ್ತಾಳೆ. ಈ ಎಡಗಡೆಯ ಮೇಲೆ ಬಂದು ಕುಂತಾಗ ಅವಳಿಗೆ ವಾಮಾಂಗ ಅಂತ ಕರೀತಾರೆ. ಅಲ್ಲಿ ಇರತಕ್ಕಂತ ನಂದೀಶ ಬಹಳ ತ್ರಿಕಾಲ ಜ್ಞಾನಿ. ಅವ್ವ ನಿನ್ನ ಎಡದೊಳೆ ಎಡದೊಡೆಯ ಮೇಲೆ ಬಂದು ಕುಂತಲ್ಲ, ಆತ ಕೇಳ್ತಾನೆ, ಹೇ ಪರಮಾತ್ಮ, ಅತಳ ವಿತಳ ಸುತಳ ತಳಾತಳ ಪಾತಾಳ ಲೋಕಗಳಿಗೆಲ್ಲ ನಿನ್ನ ಆಧಾರದಲ್ಲಿ ಈ ಜಗತ್ತು ಸೃಷ್ಟಿಯಾಗ್ಯದ ಅಂತ ನಾನು ತಿಳ್ಕೊಂಡಿದ್ದೆ. ಪರಂತು ಅವು ಬಂದು ನಿನ್ನ ಮ್ಯಾಕ್ ಕೂತಾಳ ಅಂದ್ರ ಅವು ಅನ್ಕಿನ ನಿನಕಿನ ಅವನೇ ದೊಡ್ಡಕ್ಕೆಲ್ಲ ಅಂದ. ಸಂಶಯ ಬಂತು. ಆ ಸಂದರ್ಭದೊಳಗೆ ಪಾರ್ವತಿ ಅಂತಾಳೆ, ನೋಡಪ್ಪ, ಈ ಜಗತ್ತಿನೊಳಗ ಇದೊಂದು ಪ್ರಶ್ನೆ ಕರೆಕ್ಟ್ ತಿಳ್ಕೊಂಡ್ರಂದ್ರ ಅಕ್ಕಮಹಾದೇವಿ ಯಾಕೆ ಎರಡು ಸಲ ಬಂತು ಅನ್ನೋದು ನಿಮಗೆ ಅರ್ಥ ಆಗ್ತದೆ. ಮಮ ಮಾಯಾ ದುರತ್ಯಯ. ಕೃಷ್ಣ ಪರಮಾತ್ಮ ಭಗವದ್ಗೀತೆಯೊಳಗೊಂದು ಪ್ರತಿಜ್ಞೆಯನ್ನ ಮಾಡ್ತಾನೆ, ಮಮ ಮಾಯಾ ದುರತ್ಯಯ, ನನ್ನ ಮಾಯೆಯನ್ನ ಈ ಜಗತ್ತಿನೊಳಗೆ ಒಂದು ಜೀವರಾಶಿನೂ ಕೂಡ ಮೀರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೂ ಮೀರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಮಾಯೆಯನ್ನ ಮೀರ್ತೀನಿ ಅಂತ ಒಂದು ಹೆಜ್ಜೆಯನ್ನ ಮುಂದಕ್ಕೆ ಬಂದ ವಿಶ್ವಾಮಿತ್ರ ಏನಾದ? ಹೆಣ್ಣಿನ ಕೈಯಲ್ಲಿ ಸಿಕ್ಕು ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಟ್ಟ. ಅದಕ್ಕೆ ನನ್ನ ಮಾಯೆಯನ್ನ ಈ ಜಗತ್ತಿನೊಳಗೆ ಯಾರು ಮೀರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪಾರ್ವತಿ ದೇವಿ ಜಂಬ ಕೊಚ್ಚಿದಾಗ ಪರಮಾತ್ಮ ಅಂತಾನೆ, ಹೇ ಪಾರ್ವತೀ ದೇವಿ, ನೀನ್ ಹೇಳುವ ಮಾತು ಸತ್ಯ ಇದೆ. ಯೋಗಿಗೆ ಯೋಗಿನಿಯಾಗಿ ಕಾಡಿತ್ತು ಮಾಯೆ. ನಾನು ಯೋಗಿ ಯೋಗಿನಿ ಅಂತ ತಿಳ್ಕೊಂಡು ಗುಡ್ಡದೊಳಗೆ ಕುಂತ ಅಂದ್ರೂ ಕೂಡ ಅವನಿಗೆ ಯೋಗಿನಿಯ ರೂಪದೊಳಗ, ಸನ್ಯಾಸಿಯ ರೂಪದೊಳಗೆ ಹೋಗಿ ಅವನ ತಪಸ್ಸನ್ನ ಮಾಯೆ ದ್ವಂದ್ವಗೊಳಿಸ್ತದೆ, ಹಾನಿ ಮಾಡ್ತದೆ. ನೀನು ಹೇಳುವ ಮಾತು ಸತ್ಯ ಕರೆ, ನಿನ್ನ ಮಾಯೆಯನ್ನ ಮೀರಿದವರು ಈ ಭೂಲೋಕದೊಳಗೆ ಈಗಾಗಲೇ ಅದಾರ ಅಂತ ಪರಮಾತ್ಮ ಹೇಳ್ದ. ಅವಾಗ ಪಾರ್ವತಿ ಅಂತಾಳೆ, ನನ್ನ ಮಾಯೆಯನ್ನ ಮೀರುವವರಾರೂ ಇಲ್ಲ ಈ ಜಗತ್ತಿನೊಳಗೆ, ಪರಮಾತ್ಮ ನಿನಗೂ ಮೀರೋದಾಗಿಲ್ಲ ಅಂತಲಿಕ್ಕೆ ಗಂಡ ನಿನಗ ಮೀರೋದಾಗಿಲ್ಲ. ಈ ಜಗತ್ತನ್ನ ಸೃಷ್ಟಿ ಮಾಡಿರುವ ಹೇ ಪರಮಾತ್ಮನೇ, ನಿನಗೂ ನನ್ನ ಮಾಯೆಯನ್ನ ಮೀರೋದಾಗಿಲ್ಲ. ನಾನು ಎಡಗಡಿಯ ಮೇಲೆ ಕುಂತೀನಿ, ನನ್ನ ತಂಗಿ ಒಬ್ಬಾಕಿ ನಿನ್ನ ತಲೆ ಮ್ಯಾಗ ಕುಂತಾಳ.
ಪರಮಾತ್ಮನ ತಲೆ ಮೇಲೆ ಯಾರು ಕುಂತಾರೇನು? ಗಂಗಾ. ನಾನು ತಂಗಿ ಒಬ್ಬಾಕಿ, ನೀನು ತಲೆ ಮ್ಯಾಗ ಕುಂತಾಳ, ನಾರೇ ಎಡದೊಡಿ ಮ್ಯಾಗ ಕುಂತೀನಿ. ಮತ್ತ ನೀನೇನಾದರೂ ಮಾಯೆ ಮೀರ್ತಿದ್ದಿ ಅಂದ್ರೆ ಹೇ ಪರಮಾತ್ಮ, ವಿಷ ಕುಡಿದಾಗ ಸಮುದ್ರದೊಳಗೆ ಹುಟ್ಟಿರುವ ಆ ವಿಷ ಕುಡಿದಾಗ ಜೇರಕರ್ತನ ಬಂದು ಕಂಠದ ಒಳಗೆ ಇಳಿಲಾರ್ದಂಗ ಮಾಡಿದ್ದೆ, ಜೇರಕರ್ತ ಇಳಿಲಾರ್ದಂಗ ಬಂದು ಅಲ್ಲಿ ಹಿಡ್ಕೊಂಡು ಕೂತೆ ಅಂತ ನೀ ಉಳಿದಿ. ಇರ್ಲಿಲ್ಲ ಅಂದ್ರೆ ನೀನು ಉಳಿತಿರ್ಲಿಲ್ಲ. ನನ್ನ ಮಾಯೆ ಯಾರಿಗೂ ಮೀರ್ಲಿಕ್ಕಾಗೋದಿಲ್ಲ ಅಂತ ಮತ್ತೆ ಹೇಳ್ತಾಳೆ. ಇಬ್ರು ಅವ್ವ ಅಪ್ಪನ ಮಾತನಾಡಿದ್ರೆ. ಅವಾಗ ಮತ್ತೆ ಹೇಳ್ತಾನೆ ಪರಮಾತ್ಮ, ಹುಚ್ಚಿ ನೀನು ಮಾಯೆ ಈ ಭೂಲೋಕದೊಳಗೆ, ಅದು ಎಲ್ಲಿ ಅಂತ ಕೇಳಿದ್ರೆ ಚಪ್ಪನ್ನ ದೇಶಗಳು. ಬಸವಣ್ಣ ಬಹಳ ಚಂದ ಹೇಳ್ತಾನೆ. ಜಂಬು ದ್ವೀಪ ನವಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆ, ಕೊಲುವೆನೆಂಬ ಭಾಷೆ ಶಿವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ. ಸತ್ಯದ ಕೊರಲಗವನೆತ್ತಿಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಜಗತ್ತಿನೊಳಗೆ ಗೆಲ್ಲವರು ಯಾರು? ದೇವ ಗೆಲ್ತಾನೋ ಅಥವಾ ಭಕ್ತ ಗೆಲ್ತಾನೋ? ದೊಡ್ಡ ಪ್ರಶ್ನೆ ಇದು. ಗುರುಗಳಿಗೆ ಹಾಕ್ಬೇಕು ಇದನ್ನ ಪ್ರಶ್ನೆ. ನೀವು ಗೆಲ್ಲವರು ಯಾರು? ಏನು ಭಕ್ತರು ದೊಡ್ಡವರು, ಏನು ಗುರುಗಳು ದೊಡ್ಡವರು? ಇವ ಯಾರ ಹೇಳಂಗಿದ್ದೀರಿ ಮತ್ತೆ ಹೇಳ್ಬೇಕು ನೀವೆಲ್ಲ ತಾಯಂದಿರು, ನೀವ ಜಾಗ್ರ. ದೇವ ದೊಡ್ಡವನೋ ಭಕ್ತ ದೊಡ್ಡವನೋ, ಗುರು ದೊಡ್ಡವನೋ ಶಿಷ್ಯ ದೊಡ್ಡವನೋ, ತಂದೆ ದೊಡ್ಡವನೋ ತಾಯಿ ದೊಡ್ಡವಳು? ಅದಕ್ಕೆ ಬಸವಣ್ಣನ ಉತ್ತರ ಕೊಟ್ಟ, ಸತ್ಯದ ಕೊರಲಗವನ್ನೆತ್ತಿಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಉತ್ತರವನ್ನ ಹೇಳ್ತಾನೆ ಬಸವಣ್ಣ. ಈ ಜಗತ್ತಿನೊಳಗೆ ಯಾರು ದೊಡ್ಡವರಲ್ಲ, ಆದರೆ ನಮ್ಮಲ್ಲಿರುವಂತಹ ಸಾಧನೆಗಳು, ನಮ್ಮಲ್ಲಿರ್ತಕ್ಕಂಥ ನೈತಿಕತೆ, ನಮ್ಮಲ್ಲಿರುವಂತಹ ಛಲ ಮನುಷ್ಯನನ್ನ ಮೇಲೆ ಎತ್ತದೆ. ದೇವಿ ಹೇಳ್ದ, ನೋಡು ದೇವಿ, ಈಗಾಗಲೇ ಕರ್ನಾಟಕದೊಳಗೆ ಬನವಾಸಿ ದೇಶದೊಳಗೆ ಬಳ್ಳಿಗಾವಿ ಅನ್ನುವಂತ ಗ್ರಾಮದೊಳಗೆ ಒಬ್ಬ ಶಿವಯೋಗಿ ಹುಟ್ಟಿದ್ದಾನೆ, ನನ್ನ ದಿವ್ಯವಾದ ಶಕ್ತಿ. ನೀ ಅಲ್ಲ, ಮಾಯೆಯನ್ನ ಗೆದ್ದ ಮಹಾದೇವನೆಂಬ ಪ್ರಖ್ಯಾತಿ ಅವನಿಗೆ ಅದ. ಈಗಾಗಲೇ ಹುಟ್ಟಿ ಹೋಗಿದ್ದಾನವ. ಅವನ ಹೆಸರು ಅಲ್ಲಮ.
ನಟವರ ಜಾತಿಯೊಳಗೆ ಹುಟ್ಟಿರ್ತಕ್ಕಂಥವನು ಅಲ್ಲಮ. ಅಲ್ಲಮನ ತಾಯಿ ಸುಜ್ಞಾನಿ, ಅಲ್ಲಮನ ತಂದೆ ನಿರಹಂಕಾರಿ. ಈಗಾಗಲೇ ಭೂಲೋಕದೊಳಗೆ ಬನವಾಸಿ ದೇಶದೊಳಗೆ ಬಳ್ಳಿಗಾವಿ ಎನ್ನುವಂತಹ ಗ್ರಾಮದೊಳಗ ಮಾಯೆಯನ್ನ ಗೆದ್ದ ಮಹಾದೇವನಾಗಿ ಕರ್ನಾಟಕ ದೇಶದೊಳಗೆ ಮೆರಿತಾ ಇದ್ದಾನೆ ಒಬ್ಬ ಶಿವಯೋಗಿ ಅಂತ ಸ್ವರ್ಗಲೋಕದೊಳಗ ಪರಮಾತ್ಮ ಹೇಳಿದಾಗ ಪಾರ್ವತಿಗೆ ಬಹಳ ಸಿಟ್ಟು ಬಂತಿದೆ. ಹೆಣ್ಮಕ್ಳ ಮಾತಿಗೆ ಎದುರಂದೆ ಅಂದ್ರೆ ಚಾಲನ. ನೀನು ಕಟ್ಕೊಂಡು ಏನ್ ಕಂಡೆ? ನೀನು ಪಾಟ್ಲಿ ಅನ್ನೆ, ಬೆಳ್ಳಿ ಅನ್ನೆ, ಅದು ಅನ್ನೆ, ಇದು ನಿಮ್ ಬ್ರಹ್ಮಾಸ್ತ್ರ. ಅದು ನಿಮ್ಮ ಬ್ರಹ್ಮಾಸ್ತ್ರ ಯಾವುದು ಅಂದ್ರೆ ನಿಮ್ ಬ್ರಹ್ಮಾಸ್ತ್ರ ಅಂದ್ರೆ ಯಾರು ತಡೆಯೋದಿಲ್ಲ. ಸುಮ್ಮನ ಹಂಗ ಹೂ ಅನ್ಬೇಕ್ರಿ. ಯಾಕೆ? ಹೆಂಡತಿ, ಹೆಂಡ ಪ್ಲಸ್ ಅತಿ. ಒಂದು ಸರ ಕಿಶೆದಾಗ ಇಟ್ಕೊಂಡ್ರೆ ನಿಶೆ ಆಗೋದಿಲ್ರಿ ಅದು ಹೆಂಡ ಅನ್ನೋದು. ನೀವು ಕಿಶೆದಾಗ ಹತ್ತು ಬಾಟ್ಲಿ ಇಟ್ಕೊಂಡ್ರೆ ನಿಶೆ ಆಗ್ತದನ್ರಿ? ಇಲ್ಲ, ಅದನ್ನ ಕುಡಿದ್ರೆ ನಿಶೆ ಆಗ್ತದ. ಖರೆ ಇದನ್ನ ಒಂದು ಸಾರಿ ನಮ್ಮ ಸಮಾಜ, ಈ ಹಿಂದೂ ಸಮಾಜ, ಲಿಂಗಾಯತ ಸಮಾಜ, ವೀರಶೈವ ಸಮಾಜ ಏನ್ ಹೇಳಿದ, ಇವಳು ನಿನ್ನ ಧರ್ಮ ಪತ್ನಿ ಅಂತ ಹಿಂಗ ಒಮ್ಮೆ ತೋರಿಸಿ ಬಿಟ್ಟಾರ. ನೋಡಿದ್ದಕ್ಕೆ ನಿಶೆ ಆಗಿ ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ತನಕ ಏನ ಹಂಗ ನಿಷೇಧಾಗ ಹೊಂಟೆ. ಅತಿ ಪ್ಲಸ್ ಹೆಂಡ, ಹೆಂಡತಿ. ನೋಡಿದೆಡೆ ನೋಡುವ, ನೆನೆವ, ಅನುಭವಿಸುವ. ನೋಡಬೇಕು ಅಂತ ಅನಿಸ್ತದ ಮನಸ್ಸಿನೊಳಗೆ, ಮಾತಾಡಿಸಬೇಕು ಅಂತ ಅನಿಸ್ತದ, ಕೂಡಬೇಕು ಅಂತ ಅನಿಸ್ತದ, ಇದುವೇ ಮಾಯೆ. ಈ ಮಾಯೆಗೆ ಅವು ಬಹಳ ಸಿಟ್ಟು ಬಂತು. ಕಣ್ಣುಗಳನ್ನ ಕೆಂಪು ಮಾಡಿಲ್ಲು. ಹೇ ಪರಮಾತ್ಮ, ನನ್ನ ಮಾಯೆಯನ್ನ ಮೀರುವವನು ಈ ಜಗತ್ತಿನೊಳಗಲ್ಲ. ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ತಾಕತ್ತಿಲ್ಲ. ಒಬ್ಬ ಸಾಮಾನ್ಯವಾದ ನಟವರ ಜಾತಿಯೊಳಗೆ ಹುಟ್ಟಿದ ಅಲ್ಲಮ ನನ್ನ ಮಾಯೆಯನ್ನ ಮೀರ್ತೀನಿ ಅಂದಾನಂದ್ರ ನಾ ನೋಡೇ ಬಿಡ್ತೀನಿ ಅಂತ ಅಹಂಕಾರದೊಳಗೆ ಮಾತಾಡ್ತಾಳೆ ಪಾರ್ವತಿ. ಹೇಳಿಬಿಟ್ಲು, ನೋಡ್ತೀನಿ ನಾನು. ಹೇಳ್ತಾನೆ ಪರಮಾತ್ಮ, ಬೇಡ, ನೀನ್ ನೋಡೋದಾದ್ರೆ ನೀನು ವ್ಯರ್ಥ ಹೋಗ್ತೀನಿ, ನಿನಗ ಅಲ್ಲಮ ಸಿಗೋದಿಲ್ಲ.
ಸುಮ್ಮನೆ ಹುಚ್ಚು ಪ್ರಯತ್ನ ಮಾಡಬೇಡ ಮಹಾದೇವಿ ಅಂತ ಪರಮಾತ್ಮ ಹೇಳಿದ್ರು ಕೂಡ ಪಾರ್ವತಿ ದೇವಿ ತನ್ನ ಒಂದು ದಿವ್ಯವಾದ ಶಕ್ತಿಯನ್ನ ಮುಂದೆ ನಿಂದಿರಿಸಿದ್ಲು. ಅದಕ್ಕೆ ಆಜ್ಞೆಯನ್ನ ಮಾಡ್ತಾಳೆ. ಅವಳ ಹೆಸರು ವಿಕಳೆ ಅಂತ. ಬಂದು ಅಪ್ಪಣೆ ಅಂತ ನಿಂತ್ಲು ಹೆಣ್ಣ ರೂಪ. ನೀನು ಭೂಲೋಕಕ್ಕೆ ಹೋಗಬೇಕು, ಕನ್ನಡ ನಾಡಿನ ಪುಣ್ಯ ಭೂಮಿಯಾಗಿರುವಂತ ಬನವಾಸಿ ದೇಶದ ಬಳ್ಳಿಗಾವೆಯೊಳಗೆ ನೀನು ಹುಟ್ಟಬೇಕು. ನಿನಗಾಗಿ ಒಬ್ಬ ಕಾಯ್ತಾ ಇದ್ದಾನೆ ಅಲ್ಲಿ. ಅಲ್ಲಮನೆಂಬವನು ಬಳ್ಳಿಗಾವೆಯಲ್ಲಿ ಹುಟ್ಟಿದ್ದಾನೆ. ನೀನೇನ್ ಮಾಡ್ಬೇಕು ಅಂತ ಕೇಳಿದ್ರೆ ಏನು ಮಾಡೋದಿಲ್ಲ. ಅವನನ್ನ ನಿನ್ನ ಕಾಮದ ಬಾಣಗಳನ್ನ ಬಿಟ್ಟು ದವಣಿ ದನ ಕಟ್ಟಿ ಹಿಡ್ಕೊಂಡಂಗ ಸ್ವರ್ಗಕ್ಕೆ ಎಳ್ಕೊಂಡು ಬರಬೇಕು ಅಂತ ಪಾರ್ವತಿ ಆಜ್ಞೆ ಮಾಡಿದ್ಲು. ದವಣಿ ದನ, ದವಣಿ ಅಂದ್ರ ನಿಮ್ಮ ಇದರ ಕಟ್ಟಿ ಹಿತ್ತಲೊಳಗ ದನ ಕಟ್ಟು ಕೊಟ್ಟಿಗೆ ಒಳಗೆ ಹೆಂಗ ಅದನ್ನ ಹಿಡ್ಕೊಂಡು ಬರ್ತಾರ ಮಾಲಕ, ಹಂಗ ಅಲ್ಲಮಾ ಪ್ರಭು ಎಂಬ ಶಿವಯೋಗಿ ಕನ್ನಡ ನಾಡಿನೊಳಗೆ ಹುಟ್ಟಿದ್ದಾನಂತೆ, ಮಾಯೆಯನ್ನು ಮೀರ್ಯಾನಂತ. ಅದಕ್ಕೆ ನೀನು ಬನವಾಸಿ ದೇಶದ ರಾಜನ ಮಗಳಾಗಿ ಹುಟ್ಟು ಅಂತ ಆಜ್ಞೆ ಮಾಡಿದ್ಲು. ಆತ ಹೇಳಿದ ತಕ್ಷಣವೇ ಬನವಾಸಿ ದೇಶದ ರಾಜ ಯಾರು ಅಂತ ಕೇಳಿದ್ರ ಮಮಕಾರ ಭೂಪಾಲ. ತಾಯಿಯ ಹೆಸರು ಮೋಹಿನಿ. ಎಷ್ಟು ವಿಚಿತ್ರ ನೋಡ್ರಿ ಹೆಸರು, ಮಮಕಾರ ಭೂಪಾಲ. ಭಗವದ್ಗೀತೆ ಏಳು ನೂರು ಶ್ಲೋಕಗಳಿಂದ ಕೃಷ್ಣ ಪರಮಾತ್ಮ ಉಪದೇಶ ಮಾಡಿದ್ದು ಎರಡೇ ಎರಡು ಶಬ್ದಗಳಲ್ಲಿ. ಧರ್ಮ ಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವ ಮಾಮಕ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಎಲ್ಲರ ಹುಡುಕಾಡಬೇಡ್ರಿ ಕೌರವರನ್ನ ಪಾಂಡವರನ್ನ. ರಕ್ಕಸರು ಬ್ಯಾರೆ ಕಡೆ ಅದರ, ದೇವತೆಗಳ ಬ್ಯಾರೆ ಕಡೆ ಅದರ ಅಂತ ತಿಳ್ಕೋಬ್ಯಾಡ್ರಿ. ಈ ದೇಹವೆಂಬ ಶರೀರದೊಳಗೆ ಪಂಚ ಪಾಂಡವರು ಅದಾರೆ, ಮತ್ತ ನೂರ ಒಂದು ಮಂದಿ ಕೌರವರು ಇಲ್ಲೇ ಅದಾರೆ. ಮಾನವೀಯ ಮೌಲ್ಯಗಳನ್ನ ಯಾರು ಅಳವಡಿಸಿಕೊಳ್ತಾರೋ ಅವರು ಪಾಂಡವರಾಗ್ತಾರೆ. ಯಾರು ರಾಕ್ಷಸಿ ಪ್ರವೃತ್ತಿಗಳನ್ನ ಮೈಗೂಡಿಸಿಕೊಳ್ತಾರೋ ಅವರು ನೂರ ಒಂದು ಮಂದಿ ಕೌರವರಾಗ್ತಾರೆ.
ಅದಕ್ಕೆ ಹೇಳ್ದ, ಧರ್ಮ ಕ್ಷೇತ್ರ ಕುರುಕ್ಷೇತ್ರ ಎರಡೂ ಇಲ್ಲೇ ಅವ. ಸಮವೇತಾಯುತ್ಸವ ಎರಡು ಒಂದೇ ಸ್ಥಾನದೊಳಗದಾವ. ನೀನು ಮಾನವನಾಗ್ಲಿಕ್ಕೂ ಬರ್ತದ, ನೀನು ಮೃಗ ಆಗ್ಲಿಕ್ಕೂ ಬರ್ತದ. ಹುಟ್ಟಿ ಬಂದದಕ್ಕೆ ಸಾರ್ಥ ಏನು? ಒಂದಿಷ್ಟು ಲಾಭ ಪಡ್ಕೋಬೇಕಲ್ಲ. ಬಸವಣ್ಣ ಒಂದೇ ಒಂದು ಮಾತಿಗೆ ಅಕ್ಕನಿಗೆ ಆಗಲಿ ಅಂದ, ಅಕ್ಕನಿಗೆ ಮೊದಲಾಗಲಿ ಅಂದ. ಜನಿವಾರ ಧರಿಸೋದು, ಮುಂಜಿ ಮಾಡೋದು. ತಾಯಿ ಬೈದ್ಲು, ಹೇ ಹೆಣ್ಮಕ್ಕಳಿಗೆ ಮುಂಜಿ ಮಾಡ್ತಾರನ? ಅವಾಗವ ಅಂದ, ಹೆಣ್ಮಕ್ಕಳಿಗೊಂದು ಶಾಸ್ತ್ರ, ಗಣಮಕ್ಕಳಿಗೊಂದು ಶಾಸ್ತ್ರ, ನಿಮ್ಮ ಶಾಸ್ತ್ರ ಎರಡದಾವ ಅಂದ್ರೆ ನಿಮ್ಮ ಶಾಸ್ತ್ರನೇ ಬೇಡ ಅಂತ ಧಿಕ್ಕರಿಸಿ, ಜನಿವಾರವನ್ನ ಧಿಕ್ಕರಿಸಿ ಏನ್ ಮಾಡ್ಕೊಂಡ ಅಂತ ಕೇಳಿದ್ರ ಶಿವದಾರಕ್ಕೆ ಗಂಟು ಬಿದ್ದು ಇಷ್ಟಲಿಂಗವನ್ನ ಪಡ್ಕೊಂಡ ಬಸವಣ್ಣ, ಇಷ್ಟಲಿಂಗವನ್ನ ಪಡ್ಕೊಂಡ. ಹಾಗೆ ಇಲ್ಲಿ ಮಾಯಾದೇವಿ ಗರ್ಭದೊಳಗೆ ಮಮಕಾರ ಭೂಪಾಲ ಅವರಿಗೆ ಮಕ್ಕಳಾಗಿದ್ದಲ್ರಿ ಬಹಳ ಜನ. ಅದಕ್ಕೆ ಆ ಮಾಯಾ ಪಾರ್ವತಿಯ ಪ್ರತಿಯೊಂದು ಚಿಚ್ಚಕ್ತಿ ಬನವಾಸಿ ದೇಶದ ಅರಸನ ಮಗಳಾಗಿ ಆ ತಾಯಿಯ ಮಡಿಲು ತುಂಬಿಕೊಳ್ತದೆ. ಮಾಯಾದೇವಿ ಅಂತಕ್ಕಂಥವಳು ಹುಟ್ಟಿ ಬರ್ತಾ ಇದ್ದಾಳೆ ಮೋಹಿನಿಯ ಗರ್ಭದೊಳಗೆ.